ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, kaddaya kannada ಏನ್ ಎಕ್ಸಾಮ್ಸ್ ಇದೆ, ಮತ್ತೆ ಮುಂದೆ ಜನರಲ್ ಕನ್ನಡ, ಸಾಮಾನ್ಯ ಕನ್ನಡ ಕೂಡ ಇದೆ. ಸೊ ಇವತ್ತು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೀರೀಸು ಕವಿ ಮತ್ತೆ ಕೃತಿಗಳ ಬಗ್ಗೆ, ಕನ್ನಡ ಸಾಹಿತ್ಯದ ಬಗ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳಿದೆ. ಎಕ್ಸಾಮ್ಗೆ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಅನ್ಕೊಳ್ಳಿ, ಡೀಟೇಲ್ ಆಗಿ ಡಿಸ್ಕಸ್ ಮಾಡೋದ್ರ ಬಗ್ಗೆ. ಆ ಈ ಒಂದು ಸಾಮಾನ್ಯ ಕನ್ನಡ ಆಗಿರ್ಬೋದು, ಜನರಲ್ ಕನ್ನಡ ಅಥವಾ kaddaya kannada ಎಲ್ಲ ಕೂಡ ನಿಮಗೆ ಎಂ ಸಿ ಕ್ಯೂ ಆಧಾರಿತ ಅಲ್ವಾ, ಕೆ ಎ ಅಲ್ಲಿ ಕೇಳ್ತಕ್ಕಂಥದ್ದು. ಹಂಗಾಗಿ ಆ ಪೇಪರ್ ಟೂ ನಾವೇನ್ ಮಾಡಿದೀವಿ, ಆ ಸಾಮಾನ್ಯ ಕನ್ನಡ, ಅದು ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ ಕಡ್ಡಾಯ ಕನ್ನಡಕ್ಕೆ. ಆ ಪ್ಲೇ ಲಿಸ್ಟ್ ಅಲ್ಲಿ ಇರ್ತಕ್ಕಂಥ ವಿಡಿಯೋಸ್ ರೆಫರ್ ಮಾಡಿ ಸ್ನೇಹಿತರೆ. ಲಿಂಕ್ ಗಳನ್ನ ನಾನು ಇಲ್ಲೇ ಕೊಟ್ಟಿರ್ತೀನಿ, ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿ. ಓಕೆ, ಲಿಂಕ್ಸ್ ಇರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ. ಫೈನ್ ಸರ್, ಬನ್ನಿ ಹಾಗಾದ್ರೆ ನಾನು ಡೈರೆಕ್ಟ್ ಕ್ವಶನ್ಸ್ ಬರ್ತೇನೆ, ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಬದುಕು ಜಟಕ ಬಂಡಿ ವಿಧಿ ಅದರ ಸಹಾಯವ, ಈ ಸಾಲುಗಳು ಯಾರ ರಚನೆ ಆಗಿದೆ? ಅಲ್ಟಿಮೇಟ್ ಕ್ವಶನ್ಸ್ ಆನ್ಸರ್ ಹೇಳಿ. ಬದುಕು ಜಟಕ ಬಂಡಿ ಬರ್ದಿದ್ದಾರೆ, ಅದೊಂದು ಕಾವ್ಯ ತುಂಬಾ ಇಂಪಾರ್ಟೆಂಟ್. ಸರ್ವಜ್ಞ ಅಂತ ಕೂಡ ಹೇಳ್ತೀವಿ ಇವ್ರನ್ನ. ಯಾರವರು? D V Gundappa. ಏನದು ಕಂಪ್ಲೀಟ್ ಪೂರ್ಣನಾಮ ಏನು ಡಿ ವಿ ಗುಂಡಪ್ಪ ಹೇಳಿ ನೋಡೋಣ. ಡಿ ವಿ ಜಿ ಅಂತ ಏನ್ ಕರಿತೀವಿ ನಾವು, ಡಿ ವಿ ಜಿ ಅಥವಾ ಡಿ ವಿ ಜಿ ಅಂತ ಏನ್ ಕರಿತೀವಿ ಹೇಳಿ, ಕಮೆಂಟ್ ಮಾಡ್ಬೇಕು ಸ್ನೇಹಿತರೆ. Very important. D V G ಬಗ್ಗೆ ಒಂದಷ್ಟು ಕೃತಿಗಳು ಇದೆ, ಅದು ಕೂಡ ಇಂಪಾರ್ಟೆಂಟ್. ಮತ್ತೆ ಅವ್ರಿಗೆ ಯಾವ ಪ್ರಶಸ್ತಿ ಸಿಕ್ಕಿದೆ ಅದು ಕೂಡ ಇಂಪಾರ್ಟೆಂಟ್. ಡಾಕ್ಟರ್ ದೇವನಹಳ್ಳಿ ಡಾಕ್ಟರೇಟ್ ಸಿಕ್ಕಿದೆ ಅವ್ರಿಗೆ, ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. ಬದುಕು ಜಟಕ ಬಂಡಿ ವಿಧಿ ಅದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡ ಪದಕುಸಿಯ ನೆಲವಿಹುದು ಮಂಕುತಿಮ್ಮ. ಮಂಕುತಿಮ್ಮ ವೆರಿ ಇಂಪಾರ್ಟೆಂಟ್, ಅದು ವೆರಿ ಇಂಪಾರ್ಟೆಂಟ್. ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಕನ್ನಡದ ಆಧುನಿಕ ಸರ್ವಜ್ಞ. ಕೇಳಬಹುದು ನಿಮಗೆ, ಹಿಂಗೆ ಕೇಳಬೇಕು ಅಂತೇನಿಲ್ಲ ನೋಡಿ, ನಾನು ಯಾಕೆ ಡೀಟೇಲ್ ಆಗಿ ಕೊಡ್ತೀನಿ ಅಂದ್ರೆ ಇದೆ ಯಾವ್ದು ಬೇಕಾದ್ರೆ ಎಕ್ಸಾಮ್ ಕೇಳಬಹುದು. ಕನ್ನಡದ ಆಧುನಿಕ ಸರ್ವಜ್ಞ. ಮತ್ತೆ ಇನ್ನೊಂದು ಕ್ವಶನ್ಸ್ ಕೇಳ್ತಾನೆ ಇವ್ರ ಬಗ್ಗೆ, ಡಿ ವಿ ಜಿ ಬಗ್ಗೆ. ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆ ಅಂತ ಸ್ಥಾಪನೆ ಮಾಡ್ತಾರೆ ಅವರು. ಅದಕ್ಕೆ ಒಂದ್ ಲಕ್ಷ ರೂಪಾಯಿ ಕೂಡ ಗೌರವಧನ ಕೊಡ್ತಾರೆ ಅವ್ರಿಗೆ. ಆಕ್ಚುಲಿ ಸನ್ಮಾನ ಸಮಿತಿಯಲ್ಲಿ ಒಂದು ಲಕ್ಷ ಸಿಕ್ಕಿರುತ್ತೆ ಅವ್ರಿಗೆ. ಓಕೆ, ಅದನ್ನ ತಾವೇ ಸ್ಥಾಪಿಸಿದ ಗೋಖಲೆ ಸಂಸ್ಥೆಗೆ ದಾನ ಮಾಡ್ತಾರೆ ಅವರು. ಅವ್ರಿಗೆ ಮೈಸೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿ ಸಿಗ್ತಕ್ಕಂಥದ್ದು ಅವ್ರಿಗೆ. ಶ್ರೀ ಮಗದ್ ಮಧ್ವ ಭಗವದ್ಗೀತಾ ತಾತ್ಪರ್ಯ ಎಂಬ ಗ್ರಂಥಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೂಡ ಸಿಕ್ಕಿದೆ. ಪದ್ಮಭೂಷಣ ಪ್ರಶಸ್ತಿ ಕೂಡ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವರಿಗೆ ಸಿಕ್ಕಿದೆ. ಡಿ ವಿ ಜಿ ಅವರು ಮೈಸೂರು ವಿಶ್ವವಿದ್ಯಾಲಯ ಪ್ರಕಟಿಸಿದ ಇಂಗ್ಲಿಷ್ ಕನ್ನಡ ನಿಘಂಟು ಕೃತಿಯ ಸಂಪಾದಕ ಸಮಿತಿಯಲ್ಲೂ ಕೂಡ ಅವರಿದ್ರು.
ಮಡಿಕೇರಿಯಲ್ಲಿ ನಡೆದಿರ್ತಕ್ಕಂಥ ಸಾವಿರದ ಒಂಬೈನೂರ ಮೂವತ್ತ ಎರಡರಲ್ಲಿ ನಡೆದಕ್ಕಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ರು. ಓಕೆ ನೋಡಿ, ಇವೆಲ್ಲ ಪಾಯಿಂಟ್ಸ್ ಇದೆಯಲ್ಲ, this are all very important. D V G ಬಗ್ಗೆ ತಿಳ್ಕೊಳ್ಳಿ, ಹೇಳ್ಬೋದು. ಮಂಕುತಿಮ್ಮ ಅದನ್ನ ಮರಿಬೇಡಿ. ನೆಕ್ಸ್ಟ್ ಬರ್ತೇನೆ ಸ್ನೇಹಿತರೆ, ಗಗಳನಾಥ ಅಂಕಿತ ನಾಮ ಯಾರ್ದು? ವೆರಿ ಈಸಿ ಕ್ವಶನ್ ಅಂಡ್ ಪದೇ ಪದೇ ರಿಪೀಟೆಡ್ಲಿ ಆಸ್ಕಿಂಗ್ ಕ್ವಶನ್ ಇದು ಸ್ನೇಹಿತರೆ, ಪದೇ ಪದೇ ಕೇಳ್ತಾ ಇರ್ತಾನೆ. ದಾರಾ ಬೇಂದ್ರದ ಅಲ್ಲ, ಸಕ್ಕರಿ ಬಾಳಾಚಾರ್ಯನ ಅಲ್ಲ, ಯಾರಾಗಾರೆ? ಬೆಟಗೇರಿ ಕೃಷ್ಣ ಶರ್ಮನ. ಬೆಟಗೇರಿಯ ಕೃಷ್ಣ ಶರ್ಮ ಏನ್ ಹೇಳಿ ನೋಡೋಣ, ಕಮೆಂಟ್ ಮಾಡಿ. ವೆಂಕಟೇಶ ತಿರುಕೋ ಕುಲಕರ್ಣಿ ಗಗಳನಾಥರ ಅಂಕಿತನಾಮ, ಕಾವ್ಯನಾಮ ಅಂತ ಕೂಡ ಕರಿತೀವಿ. ಮತ್ತೆ ಇವ್ರ ಬಗ್ಗೆ ಇನ್ನೊಂದು ಕ್ವಶನ್ ಏನೋ, ಕನ್ನಡದ ಕಾದಂಬರಿಯ ಪಿತಾಮಹ ಯಾರು ಅಂತ ಕೇಳ್ತಾರೆ. ಕನ್ನಡ ಸರ್ವಜ್ಞ ಡಿ ವಿ ಜಿ ಆದ್ರೆ ಕನ್ನಡ ಕಾದಂಬರಿಗಳ ಪಿತಾಮಹ ಯಾರು ಅಂತ ಕೇಳ್ತಾನೆ. ಇಂಥ ಕ್ವಶನ್ಸ್ ಹೆಚ್ಚಾಗಿ group C, P D O, K P S ಹೆಚ್ಚಾಗಿ ಆ ತರ ಕ್ವಶನ್ಸ್ ಕೇಳ್ತಾನೆ. ಕೆ ಎಲ್ ಈ ತರ ಕ್ವಶನ್ ಬಂದ್ರೆ ಕೆ ಪಿ ಎಸ್ ಎಲ್ ನಿಮ್ಗೆ ಆ ತರ ಕ್ವಶನ್ ಬರುತ್ತೆ. ಇನ್ನು ಗಗಳನಾಥ್ ಅವರು ಬರ್ದಿರ್ತಕ್ಕಂತ ಅಥವಾ ವೆಂಕಟೇಶ ತಿರುಕೋ ಕುಲಕರ್ಣಿ ಅವರು ಬರ್ತಕ್ಕಂಥ ಪ್ರಮುಖ ಪ್ರಮುಖ ಕೃತಿಗಳು ಮುದ್ರಾ ಮಂಜುಷ ಆಗಿರ್ಬೋದು. ಓಕೆ, ಮತ್ತೆ ಕುಮಿದಿನಿ, ಕುಮಿದಿನಿ ಪದೇ ಪದೇ ಕೇಳ್ತಾನೆ. ಇದೊಂದೇ ಅಲ್ಲ, ಇನ್ನೂ ಒಂದಿದೆ ಆ ತುಂಬಾ ಇಂಪಾರ್ಟೆಂಟ್, ತುಳಸಿ ರಾ ರಾಮಾಯಣ ಕೇಳ್ತಾ ಇರ್ತಾನೆ. ತುಳಸಿ ರಾಮಾಯಣ ನಾನು ಇಲ್ಲಿ ಕೊಟ್ಟಿದ್ದೆ. ಗಿರಿಜಾ ಕಲ್ಯಾಣ, ಪೌರಾಣಿಕ ಕಥೆಗಳು ಬರ್ದಿರ್ತಕ್ಕಂಥದ್ದು, ಚಿದಂಬರ ಚರಿತ ಚರಿತ್ರೆ, ಓಕೆ, ಸೊ ನಳ ಚರಿತ್ರೆ, ಸೊ ಈ ತರದ್ದು ವೆರಿ ಇಂಪಾರ್ಟೆಂಟ್. ಓಕೆ, ಕೆಂಪು ನಾರಾಯಣ ಮುದ್ರಾ ರಾಕ್ಷಸ ಇದೆಯಲ್ಲ, ಅದಕ್ಕೆ ಕಂಪೇರ್ ಮಾಡಿ ವೈಭವ ಅಂತ ಬರೀತಕ್ಕಂಥದ್ದು. ಮುದ್ರಾ ರಾಕ್ಷಸ ಕಂಪೇರ್ ಮಾಡಿ ವೈಭವ ಅಂತ ಬರೀತಕ್ಕಂಥದ್ದು. ಮೂರೇ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಯಾವ್ದು ಬೇಕಾದ್ರೂ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ನಾ ಇಲ್ಲಿ ಕೊಟ್ಟಿರೋದು ಪ್ರಮುಖ ಕೃತಿಗಳು, ಎಲ್ಲ ಕೃತಿಗಳು ನೋಡ್ಕೊಳ್ಳಿ ಸ್ನೇಹಿತರೆ. ಪದೇ ಪದೇ ಕೇಳಿದಾನೆ, ಕುಮ್ಮಿದಿನಿ ಕೇಳಿದಾನೆ, ಮತ್ತೆ ತುಳಸಿ ರಾಮಾಯಣ ಕೇಳಿದಾನೆ ಎಕ್ಸಾಮ್. ನೆಕ್ಸ್ಟ್ ಬರ್ತಾನೆ, ಕನ್ನಡದಲ್ಲಿ ಉಪಲಬ್ಧವಾದ ಮೊದಲನೇ ಗದ್ಯ ಕೃತಿ. Yes, easy question, very easy question. ಯಾವ್ದು ಸರ್? ವಡ್ಡಾರಾಧನೆ. ಯಾರು ಬರ್ದಿದ್ದು ಕೇಳ್ತಾನೆ, ಶಿವ ಕೋಟ್ಯಾಚಾರ್ಯ. ಫೈನ್. ರಾಮಾಶ್ವಮೇಧ ಯಾರು ಬರ್ದಿದ್ರು ಹೇಳಿ ನೋಡೋಣ. ಆದಿಪುರಾಣ ಪಂಪ, ಇದು ನಿಮ್ಗೆ ಗೊತ್ತಿದೆ. ಚಾವುಂಡರಾಯ ಪುರಾಣ ಯಾರು ಬರ್ದಿದ್ದು? ಕಮೆಂಟ್ ಮಾಡ್ಬೇಕು ಸ್ನೇಹಿತರೆ. ಚಾವುಂಡರಾಯ. ರಾಮಾಶ್ವಮೇಧ ಬರ್ದಿದ್ಯಾರು? ಮುದ್ದಣ್ಣ. ಮುದ್ದಣ್ಣನ ಬಗ್ಗೆ ನಾನು ಲಾಸ್ಟ್ ವಿಡಿಯೋದ ಪ್ರೀವಿಯಸ್ ಕ್ವಶನ್ ಅಲ್ಲಿ ಲಾಸ್ಟ್ ವಿಡಿಯೋಗಳಲ್ಲಿ ಡಿಸ್ಕಸ್ ಮಾಡಿದ್ದೀನಿ ನಾನು. ಇವತ್ ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದಷ್ಟು ಕ್ವಶನ್ಸ್ ಇದೆ, ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಯಾವುದನ್ನು ದೇಸಿ ಛಂದೋ ಪ್ರಕಾರ, ದೇಸಿಯ ಛಂದಸ್ಸಿನ ಪ್ರಕಾರ ಯಾವುದು ಅಂತ ಕೇಳ್ತಾರೆ. ಸಾಂಗತ್ಯ, ರಗಳೆ, ಷಟ್ಪದಿ, ತ್ರಿಪದಿ ಯಾವುದು ಸ್ನೇಹಿತರೆ?
ಸಾಂಗತ್ಯ ಅಂತೂ ಅಲ್ವೇ ಅಲ್ಲ, ಸಾಂಗತ್ಯ ಅಲ್ಲ. ಸಾಂಗತ್ಯನ ಶೃಂಗಾರ ತರ ಆ ವರ್ಣಿಸ್ತಾ ಹೋಗ್ತಾರೆ ಅಲ್ವಾ. ಸಾಂಗತ್ಯ ಕವಿ ಯಾರು ನೋಡಿ ಹೇಳಿ ನೋಡೋಣ. ತ್ರಿಪದಿ is right answer. Shatpadi, ಷಟ್ಪದಿಗಳ ಬ್ರಹ್ಮ ಯಾರು? ಷಟ್ಪದಿ ಬ್ರಹ್ಮ ಯಾರು? ರಾಘವಾಂಕ. ಷಟ್ಪದಿ ಬ್ರಹ್ಮ. ರಗಳೆ, ರಗಳೆಗಳ ಕವಿ ಯಾರು? ಹರಿಹರ. ಸೊ ಇವೆಲ್ಲ ಇಂಪಾರ್ಟೆಂಟ್. ಸಾಂಗತ್ಯಕ್ಕೆ ನಿಮ್ಗೆ ಯಾರ್ಯಾರು ಬರ್ತಾರೆ? ಮುಂದೆ ಒಂದು ಕ್ವಶನ್ ಇದೆ, ಅಲ್ಲೇ ಡಿಸ್ಕಸ್ ಮಾಡೋಣ, ಇಲ್ಲಿ ಬೇಡ. ಓಕೆ, ಮುಂದೆ ಅದ್ರ ಸಂಬಂಧಪಟ್ಟಂತೆ ಕ್ವಶನ್ ಇದೆ. ಸಿಂಹಾವಲೋಕನ ಕ್ರಮದಿಂದ ರಚಿತವಾದ ಕನ್ನಡದ ಕೃತಿ ಯಾವುದು? ಸಿಂಹಾಲೋಕನ ಅಂದ್ರೆ ತುಂಬಾ ಹಿಂದದ್ದನ್ನ ಒಂದ್ ರೀತಿ ನಾಟಕೀಯವಾಗಿ ಅಥವಾ ಒಂದ್ ರೀತಿ ಬೇರೆ ರೀತಿನೇ ಹೊರಡಿಸೋದು ಸಿಂಹಾವಲೋಕನ ಅಂತ ಕರಿತೀವಿ ಅದನ್ನ. ಆದಿಪುರಾಣನೂ ಇದೆ, ಆದ್ರೆ ಫೇಮಸ್ ಕೃತಿ ಅಂದ್ರೆ ಗದಾಯುದ್ಧ, ಸಾಹಸ ಭೀಮ ವಿಜಯ ಅಂತ ಕರಿತೀವಿ. ಯಾರು ಬರ್ದಿದ್ದು? ಎಸ್, ಅಜಿತನಾಥ ಪುರಾಣ ಯಾರು ಬರ್ದಿದ್ದು? ಆದಿಪುರಾಣ ಯಾರು ಬರ್ದಿದ್ದು? ಫಟಾಫಟ್ ಅಂತ ಕಮೆಂಟ್ ಮಾಡ್ಬೇಕು ಸ್ನೇಹಿತರು, ನೀವು ಕೂಡ ಕಮೆಂಟ್ ಮಾಡಿ ಆಕ್ಟಿವ್ ಇರಬೇಕು. ಸಿ, ಗದಾಯುದ್ಧ ಬಗ್ಗೆ ಮಾತಾಡೋದಾದ್ರೆ ಸತ್ಯಾಶ್ರಯನ ಭೀಮನೊಂದಿಗೆ ಹೋಲಿಸಿ ಬರ್ದಿರ್ತಕ್ಕಂಥದ್ದು ಈ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ. ಪೂರ್ವದೃಷ್ಟಿ ಹಿನ್ನೋಟ ಅಂದ್ರೆ ಇಡೀ ಕಾವ್ಯನ ನಾಟಕೀಯ ಶೈಲಿಯಲ್ಲಿ ಮಹಾಭಾರತವನ್ನು ನಿರೂಪಿಸ್ತಾ ಹೋಗ್ತಾನೆ. ಸಿಂಹಾವಲೋಕನ ಕ್ರಮದಲ್ಲಿ ಅಂತ ಕರಿತೇವೆ ಅದನ್ನು. ಕುರುಕ್ಷೇತ್ರ ಯುದ್ಧದ ದೃಶ್ಯವೇ ಇದರಲ್ಲಿ ಮುಖ್ಯ ಕಥಾವಸ್ತು, ಅದಕ್ಕೆ ಸಿಂಹಾವಲೋಕನ ಕ್ರಮದಲ್ಲಿ ಅಂತ ಕೂಡ ಹೇಳ್ತಾ ಹೋಗ್ತಾರೆ. ಬೇರೆ ಬೇರೆ ಆ ಇದಕ್ಕೆ ಆಯಾಮಗಳನ್ನು ಕೊಡ್ತಾರೆ, ತುಂಬಾ ಡೀಟೇಲ್ ಬೇಕಾಗಿಲ್ಲ ಇದು. ಆ ಅದೇ ರೀತಿ ಪಂಪನು ಕೂಡ ಈ ನಮ್ಮ ಅರಿಕೇಸರಿನ ಇಟ್ಕೊಂಡು ಅರ್ಜುನ ಕಂಪೇರ್ ಮಾಡುದು. ಇಲ್ಲಿ ಭೀಮನ್ ಕಂಪೇರ್ ಮಾಡಿದ್ರೆ ಆ ಇರುವ ಬೆಡಂಗ ಸತ್ಯಾಶ್ರಯ ಇರುವ ಬೆಡಂಗನ್ನ ಯಾರು ರನ್ನ ಭೀಮನ ಕಂಪೇರ್ ಮಾಡಿದ್ರೆ, ಪಂಪ ಅರಿಕೇಸರಿನ ಅರ್ಜುನ ಕಂಪೇರ್ ಮಾಡಿ ಬರೀತಕ್ಕಂಥದ್ದು ಕೃತಿ ಅಲ್ವಾ. ಸೊ ವೆರಿ ಇಂಪಾರ್ಟೆಂಟ್ ಎರಡು ಕೂಡ. ಯಾವ್ದದು? ಎಸ್, ನೆಕ್ಸ್ಟ್ ಬರ್ತೀನಿ ಸ್ನೇಹಿತರೆ. ಕನ್ನಡದ ಪ್ರಸಿದ್ಧ ವೈಯಾಕರಣೀಯ. ಸಿ, ವೈಯಾಕರಣಿ ಅಂದ್ರೆ ವ್ಯಾಕರಣ ಅಂತ, ವ್ಯಾಕರಣಿಕ, ವ್ಯಾಕರಣ ಅಂತ ಹೇಳಿದ್ರು. ವ್ಯಾಕರಣಕ್ಕೆ ಸಂಬಂಧ, ವ್ಯಾಕರಣಿಕ ಅಂತ ಕೂಡ ಕರಿತೀವಿ. ಅಂದ್ರೆ ಇಲ್ಲಿ ಏನು ಹೇಳ್ತಕ್ಕಂಥ ಹೇಳ್ತಕ್ಕಂಥದ್ದು ಅಂತಂದ್ರೆ ಆ ವ್ಯಾಕರಣ ಯಾವ್ದಕ್ಕೂ ಬೇಕಾಗಿಲ್ಲ ಅಂತ. ಅಂದ್ರೆ ಈಗ ನಾವು ಛಂದಸ್ಸು ಇದೆ ಅಲ್ವಾ, ಛಂದಸ್ಸು ಆಗಿರ್ಬೋದು, ಬೇರೆ ಬೇರೆ ಅಲಂಕಾರ ಆಗಿರ್ಬೋದು, ಇವೆಲ್ಲ ಸೊಬಗನೆಚ್ಚಕ್ಕೆ ಅದನ್ನ ಶೃಂಗಾರವಾಗಿ ಕಾವ್ಯಮಯ ಬೇಕು. ಈಗ ಹುಟ್ಟಿದ ಮಗು ಅಮ್ಮ ಅನ್ನತ್ತೆ ಅಥವಾ ಆ ಅನ್ನತ್ತೆ, ನಾವು ಅದ್ರ ಆ ಅನ್ನತ್ತೆ, ಊ ಅನ್ನತ್ತೆ, ಏ ಅನ್ನತ್ತೆ, ಇದಕ್ಕೆಲ್ಲ ವ್ಯಾಕರಣ ಬೇಕಾ ಅಂತ. ಸೊ ಅದನ್ನೇ ವೈಯಾಕರಣಿಕ ಅಂತಂದ್ರೆ ಯಾರು ಅಂದ್ರೆ ನಮ್ಮ ಎರಡನೇ ನಾಗವರ್ಮ ಆಗಿರ್ಬೋದು, ನಾಗವರ್ಮ ಆಗಿರ್ಬೋದು.
ನಾಗವರ್ಮ ಆಗಿರ್ಬೋದು. ಅವನ್ ಬಿಟ್ರೆ ಕೇಶಿರಾಜ ಆಗಿರ್ಬೋದು. ಇಲ್ಲಿ ಕೇಶಿರಾಜ ಕೊಟ್ಟಿದ್ದಾರೆ, ಕೇಶಿರಾಜ ಟಿಕ್ಕ. ಓಕೆ, ಅಮರೇಶ್ವರ ಲಿಂಗ ಡ್ಯಾಶ್ ಇವರ ಅಂಕಿತ ನಾಮವಾಗಿದೆ. Very easy question. ಅಂಕಿತ ನಾಮಗಳು ಕೇಳ್ತಾನೆ, ಆ ವಚನ ಸಾಹಿತ್ಯದಾಗಿರ್ಬೋದು, ದಾಸ ಸಾಹಿತ್ಯದಲ್ಲಿ ಕೂಡ ಅಂಕಿತ ನಾಮಗಳು ಕೇಳ್ತಾನೆ ಸ್ನೇಹಿತರೆ. ಯಾವುದು? ಅಮರೇಶ್ವರ ಲಿಂಗ ಆಯ್ದಕ್ಕಿ ಲಕ್ಕಮ್ಮ ಅಲ್ವಾ? ಸಿದ್ದರಾಮ ಒಂದ್ ಯಾವುದು ನೋಡಿ, ಇಲ್ಲಿ ಒಂದಷ್ಟು ಲಿಸ್ಟ್ ಕೊಟ್ಬಿಟ್ಟಿದ್ದೀನಿ, ವೆರಿ ಇಂಪಾರ್ಟೆಂಟ್ ಇದು. ಸೂಳೆ ಸಂಕ ಒಂದಾಗಿರ್ಬೋದು, ಪದೇ ಪದೇ ಕೇಳ್ತಾನೆ. ಓಕೆ, ಆ ಸಿದ್ದರಾಮ, ಸೊನ್ನಲಿಗ ಸಿದ್ದರಾಮ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಮೋಳಿಗೆ ಮಾರಯ್ಯದು ನಿಂಕಳಂಕ ಮಲ್ಲಿಕಾರ್ಜುನ, ಡೋರ ಡೋಹಾರ ಕಕ್ಕಯ್ಯದು ಅಭಿನವ ಮಲ್ಲಿಕಾರ್ಜುನ. ನೋಡಿ ಮಲ್ಲಿಕಾರ್ಜುನ ಇದೆ. ಅದೇ ನಮ್ಮ ಅಕ್ಕ ಮಹಾದೇವರ ಚನ್ನ ಮಲ್ಲಿಕಾರ್ಜುನ ಆಗಿದೆ ಅಲ್ವಾ? ಮುಕ್ತಾಯಕ್ಕ ಅಜಗಣ್ಣ ಆಗಿರ್ಬೋದು, ಅಂಬಿಗರ ಚೌಡಯ್ಯ ಆಗಿರ್ಬೋದು, ಮಡಿವಾಳ ಮಾಚ ಕಲಿದೇವರ ದೇವ ಆಗಿರ್ಬೋದು, ನೀಲಮ್ಮ ಅಕ್ಕಮ್ಮ ರಾಮರೇಶ್ವರ ರಾಮೇಶ್ವರ ಲಿಂಗ ಆಗಿರ್ಬೋದು. ಓಕೆ, ಗೊಗ್ಗವ್ವೆ ನಾಸ್ತಿನಾಥ ಆಗಿರ್ಬೋದು, ಸತ್ಯಕ್ಕ, ಇವೆಲ್ಲ ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ಕೇಳಿದೇನೆ ಕೂಡ ಸ್ನೇಹಿತರೆ. ಸೊ ಇಲ್ಲಿ ಒಂದಷ್ಟು ಲಿಸ್ಟ್ ಕೊಟ್ಟಿದ್ದೀನಿ, ದಯವಿಟ್ಟು ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಆಯ್ದಕ್ಕಿ ಲೆಕ್ಕವನ ಅಂಕಿತ. ಈಗ ಇನ್ನೊಂದು ಕೇಳ್ತೀನಿ, ಆನ್ಸರ್ ಮಾಡಿ ನಾವು. Jedara Dasimayya, very easy question. ಯಾವುದು ಸರ್? ರಾಮನಾಥ. ಇಲ್ಲೇ ತೋರಿಸ್ತೇನೆ ನಿಮಗೆ ಸ್ಟಾರ್ಟಿಂಗ್ ನೋಡಿ, ಜೇಡರ ದಾಸಿಮಯ್ಯ ರಾಮನಾಥ. ಓಕೆ, ಕೇಳ್ತಾನೆ ಈ ತರದ್ದು, ವೆರಿ ಇಂಪಾರ್ಟೆಂಟ್. ಸೊ ನೆಕ್ಸ್ಟ್ ಬಂದ್ಬಿಡ್ತೀನಿ, ಮೊಟ್ಟ ಮೊದಲ ಸಾಂಗತ್ಯ ಕವಿ. ನಾನು ಅದೇ ಹೇಳಿದೆ, ಸಾಂಗತ್ಯ ಅಂತಕ್ಕಂಥದ್ದು ಏನಿದೆ, ತುಂಬಾ ಜನ ಇದ್ದಾರೆ, ಹದಿನೈದನೇ ಶತಮಾನದಲ್ಲಿ ಬರುತ್ತಿದೆ. ಇಲ್ಲಿ ಮೊದಲ ಸಾಂಗತ್ಯ ಕವಿ ಅಂತ ಕೊಟ್ಟ ರತ್ನಾಕರ ವರ್ಣಿ. ರತ್ನಾಕರ ವರ್ಣಿ ಅವನದು ತುಂಬಾ ಫೇಮಸ್ ಒಂದು ಕೃತಿ ಇದೆ, ಯಾವ್ದು ಹೇಳಿ ನೋಡೋಣ, ಕಮೆಂಟ್ ಮಾಡಿ, ನಿಮ್ಗೆ ಹೋಮ್ವರ್ಕ್ ಅಂದ್ಕೊಳ್ಳಿ. ರತ್ನಾಕರ ವರ್ಣಿಯ ಸಾಂಗತ್ಯ ಕೃತಿ, ಆ ಕೃತಿ ಕೊಟ್ಬಿಟ್ಟು ಇದು ಯಾವ ಸಾಹಿತ್ಯದಲ್ಲಿದೆ ಅಂತ ಕೇಳಿದಾನೆ, ತುಂಬಾ ಸಲ ಪದೇ ಪದೇ ಕೇಳಿದಾನೆ ಅದನ್ನ. Okay, so right answer Devaraja ಅಥವಾ ದೇಪರಾಜ. ದೇಪರಾಜನ ಸೊಬಗಿನ ಸೋನೆ, ದೇಪರಾಜನ ಸೊಬಗಿನ ಸೋನೆ ಇದೆಯಲ್ಲ, that is the ಪ್ರಥಮ ಸಾಂಗತ್ಯ. ಹಾ, ಇಲ್ಲಿ ಇನ್ನೊಂದು ಕೇಳ್ತಾನೆ, ಸಾಂಗತ್ಯ ಕೃತಿ ಯಾವ ಛಂದಸ್ಸಲ್ಲಿದೆ ಅಂತ. ಸಾಂಗತ್ಯ ಕೃತಿ ಯಾವ ಛಂದಸ್ಸು ಅಥವಾ ಯಾವ ಗಣದಲ್ಲಿದೆ ಅಂತ ಕೂಡ ಕೇಳ್ತಾನೆ. ಯಾವ್ದ್ರಲ್ಲಿದೆ? ಅಂಶಗಣ. ಇದ್ರಲ್ಲಿ ಒಂದು ಮತ್ತೆ ಮೂರು ಸಮ, ಎರಡು ಮತ್ತೆ ನಾಲ್ಕು ಸಮ. ಒಂದು ಮತ್ತೆ ಮೂರು ಸಮ ಪಾದಗಳು ಅಥವಾ ಲೈನ್ಸ್ ಅಂತ ಹೇಳ್ಬೋದು, ಎರಡು ಮತ್ತೆ ನಾಲ್ಕು ಪಾದಗಳು ಸಮ ಅಂತ ಕರೀತಾರೆ. ಇದು ಅಂಶ ಛಂದಸ್ಸಿನಲ್ಲಿ ಇರತಕ್ಕಂಥ ಒಂದು ಪ್ರಕಾರ. ಇದನ್ನ ಕೇಳಿದ ಎಕ್ಸಾಮ್ ಅಲ್ಲಿ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್. ಸಾಂಗತ್ಯ ಬಹು ಪ್ರಸಿದ್ಧವಾದ ಒಂದು ಕನ್ನಡ ಸಾಹಿತ್ಯಗಳಲ್ಲಿ ಅಂಶ ಛಂದಸ್ಸಿನ ಪ್ರಕಾರದಲ್ಲಿ ಇರ್ತದೆ. ಹದಿನೈದನೇ ಶತಮಾನದಲ್ಲಿ ಸಾಂಗತ್ಯಗಳು ನೋಡ್ತಾ ಬಂದ್ರೆ ನಮ್ಗೆ ಆ ಮೋಹನ ತರಂಗಿಣಿ ಆಗಿರ್ಬೋದು ಅಲ್ವಾ, ಕಾವ್ಯಗಳು ಕನಕದಾಸರದು.
ರತ್ನಾಕರ ವರ್ಣಿ ಆಗಿರ್ಬೋದು, ನಾನು ಹೇಳಿದೆ ಯಾವ ಕೃತಿ ಹೇಳಿ ಅಂತ ನಿಮ್ಗೆ. ಪದ್ಮರಸ ತಿರುಮಲಾರಿ ಆಗಿರ್ಬೋದು, ಸಂಚಿ ಹೊನ್ನಮ್ಮ ಕೂಡ ಬರೆದಿದ್ದಾರೆ, ಕವಿಯತ್ರಿಗಳು ಕೂಡ ಬರೆದಿದ್ದಾರೆ. ಹಾಗೆ ಮೊದಲ ಕಾವ್ಯ ಸಾಂಗತ್ಯ ಕೃತಿ ಅಂದ್ರೆ ಸೊಬಗಿನ ಸೋನೆ, ದೇಪರಾಜ. ಓಕೆ, ನಾನು ಇಲ್ಲಿ ಕೊಡ್ತಾ ಹೋಗ್ತೀನಿ ನೋಡಿ. ರತ್ನಾಕರಣ ಶೃಂಗಾರ ಕವಿ, ಸಾಂಗತ್ಯ ಕವಿ ಅಂತ ಕರಿತೀವಿ. ಹರಿಹರ ರಗಳೆ ಕವಿ, ಜನ್ನ ಕವಿ ಚಕ್ರವರ್ತಿ ಅಂತ ಇರ್ತಕ್ಕ, ರಾಘವಾಂಕ, ಷಟ್ಪದಿ ಬ್ರಹ್ಮ, ಕವಿ ರವಿ, ಕವಿ ಶರಬ್, ಶರಭ ಭೇರುಂಡ, ಈ ತರ ಬೇರೆ ಬೇರೆ ಇಲ್ಲಿ ಕೊಟ್ಟಿದ್ದೀನಿ. ಒಂದೇ ಸ್ಲೈಡ್ ಅಲ್ಲಿ ಹಾಕಕ್ಕೆ ಸ್ವಲ್ಪ ಚಿಕ್ಕದಾಗಿದೆ, ತೊಂದರೆ ಇಲ್ಲ. ಇದೆಲ್ಲ ನಾನು ಪ್ರೀವಿಯಸ್ ವಿಡಿಯೋಗಳಲ್ಲೂ ಹಾಕಿದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ ಒಂದ್ಸಲ. ಕರ್ನಾಟಕದ ಕಬೀರ, ಸಾರಿ ಆಯ್ತಲ್ವಾ, ಅದೆಲ್ಲ ಕೇಳ್ತಾನೆ. ಉಪಮಲೋಲ, ಕರ್ನಾಟಕ ವಿದ್ಯುತ್ ಇದೆ. ಉಪಮಲೋಲ ಯಾರು? ಲಕ್ಷ್ಮೀಶ. ನೆಕ್ಸ್ಟ್ ಬರ್ತೇನೆ. ಸರಸ ಸಾಹಿತ್ಯ ವರದೇವತೆ ಎಂದು ಯಾರನ್ನು ಕರೆಯುತ್ತಾರೆ? ಸಿ, ಇಲ್ಲಿ ಒಂದು ಇಂಪಾರ್ಟೆಂಟ್ ಅಂದ್ರೆ ಕ್ವಶನ್ ಕರೆಕ್ಟ್ ಆಗಿ ಓದ್ಕೋಬೇಕು. ಸರಸ ಸಾಹಿತ್ಯ ವರದೇವತೆ ಎಂದು ಯಾರನ್ನು ಕರೆಯುತ್ತಾರೆ ಅಂತ. ಈ ಕೃತಿ ಇದೆಯಲ್ಲ, ಈ ಕೃತಿ ಬರೆದವರು ಬೇರೆ ಇದ್ದಾರೆ. ಬರೆದವರು ಏನಂತ? ಸರಸ ಸಾಹಿತ್ಯ ವರದೇವತೆ ಅಂತ, ಸಾಹಿತ್ಯ ವರದೇವತೆ ಅಂತ ಕೃತಿ ಬರೆದವರು ಬೇರೆ. ಈ ಸರಸ ಸಾಹಿತ್ಯ ವರದೇವತೆ ಅಂದ್ರೆ ಯಾರಿಗೆ ಹೇಳಿ ಬರ್ದಿದ್ದಾರಲ್ಲ, ಇಲ್ಲಿ ಯಾರನ್ನು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಅವರ ಹೆಸರು ಯಾವುದು? ನಮ್ಮ ಸಂಚಿ ಹೊನ್ನಮ್ಮ. ಇದು ಬರ್ದವ್ರು ಯಾರು ಅಂದ್ರೆ ಸಂಚಿ ಹೊನ್ನಮ್ಮನ ಸರಸ ಸಾಹಿತ್ಯ ವರದೇವತೆ ಅಂತ ಹೇಳಿ ಬರ್ದವ್ರು ಯಾರು? ಡಾಕ್ಟರ್ ಸುನೀತಾ ಬಿ ವಿ ಅವರು ಬರ್ದಿರ್ತಕ್ಕಂಥ ಕೃತಿ ಇದು. ಹೊನ್ನಮ್ಮನ ಹದಿಬದಿಯ ಧರ್ಮದ ಕುರಿತು ನೋಡಿ, ಸಂಚಿ ಹೊನ್ನಮ್ಮನ ಹದಿಬದಿಯ ಧರ್ಮ ಪದೇ ಪದೇ ಕೇಳ್ತಾ ಇರ್ತಾರೆ. ಓಕೆ ಫೈನ್, ಸೊ ನೆಕ್ಸ್ಟ್ ಹೋಗೋಣ. ಕೀರ್ತಿವರ್ಮನ ಕೃತಿಯನ್ನು ಗುರುತಿಸಿ. ಇದು ವೆರಿ ಈಸಿ ಕ್ವಶನ್. ಇದನ್ನ ಇನ್ನೊಂದ್ ತರ ಕೇಳ್ತಾನೆ, ಅವನೇ ಕೃತಿ ಕೊಟ್ಬಿಟ್ಟು ಇದು ಯಾರು ಬರ್ದಿದ್ದು ಅಂತ ಕೇಳ್ತಾನೆ. ಕೆ ಪಿ ಎಸ್ ಎಲ್ ಕೇಳಿದ್ದಾನೆ. ಅವನೇ ಈ ಕೆಳಗಿರತಕ್ಕಂಥ ಕೃತಿಗಳಲ್ಲಿ ಬರ್ದು ಗೋವೈದ್ಯ ಗ್ರಂಥ ಅಥವಾ ಪಶುವೈದ್ಯ ಏನ್ ಯಾರು ಬರ್ದಿದ್ದು ಅಂತ ಕೇಳಿದ್ದಾನೆ. ಕೀರ್ತಿವರ್ಮ ಗೋವೈದ್ಯ ಗ್ರಂಥ ಬರ್ದಿರ್ತಕ್ಕಂಥ ಅದು ಪಶುವೈದ್ಯಕ್ಕೆ ಸಂಬಂಧಪಟ್ಟಿದ್ದು. ಫೈನ್. ನೆಕ್ಸ್ಟ್, ಕನ್ನಡದ ಪಂಚತಂತ್ರದ ಕರ್ತೃ. ಇದು ವೆರಿ ಈಸಿ ಕ್ವಶನ್. ನೀವೇ ಕಣ್ಣು ಮುಚ್ಕೊಂಡು ಟಿಕ್ ಹಾಕ್ತೀರಾ, ಟಕ್ ಅಂತ ಟಿಕ್ ಹಾಕ್ತೀರಾ, ದುರ್ಗಸಿಂಹ. ಸೊ ಇದು is very easy question, basic question. Next ಬನ್ನಿ, ಎಸ್, ದಾಸ ಸಾಹಿತ್ಯ ವೆರಿ ಇಂಪಾರ್ಟೆಂಟ್. ತುಂಬಾ ಜನ ಬರ್ತಾರೆ ದಾಸ ಸಾಹಿತ್ಯದಲ್ಲಿ. ಇಲ್ಲಿ ವಾದಿರಾಜರ ಅಂಕಿತ ಕೇಳ್ತಾ ಇರೋದು. ವಾದಿರಾಜರ ಅಂಕಿತ ನಾಮ ಏನು? ಹಯವದನ, ಪುರಂದರ ವಿಠಲ, ಶ್ರೀರಂಗ ವಿಠಲ ಯಾರ್ದು? ಶ್ರೀಹರಿ ಯಾರ್ದು? ಪುರಂದರ ವಿಠಲ ಪುರಂದರಸರ ಅಂತ ಕರಿತೀವಿ. ಕನಕದಾಸರದ್ದು ಯಾವ್ದು ಹೇಳ್ತೀರಾ? Hayavadana is the right answer. ನಾನು ಲಿಸ್ಟೇ ಕೊಡ್ತೀನಿ, ದಯವಿಟ್ಟು ನೋಡ್ಕೊಳ್ಳಿ. ಅಂಡ್ ಇಲ್ಲಿ ಪ್ರಮುಖವಾಗಿ ಇನ್ನೊಂದು ಕ್ವಶನ್ ಪದೇ ಪದೇ ಬರ್ತಾ ಇರುತ್ತೆ, ಕೆ ಪಿ ಎಸ್ ಸಿ ಹೆಚ್ಚಾಗಿ ಆ ತರ ಕೇಳ್ತಾನೆ, ಕೆ ಎಲ್ ಕೇಳ್ತಾನೆ. ಸುಳಾದಿ, ಉಪಭೋಗ, ಈ ತರ ಕೀರ್ತನೆಗಳು ಈ ತರ ಬರುತ್ತಲ್ಲ, ಇದು ಯಾವ ಸಾಹಿತ್ಯದಲ್ಲಿ ಬರುತ್ತೆ ಅಂತ ಕೇಳ್ತಾನೆ. ಇವೆಲ್ಲ ಬರೋದು ದಾಸ ಸಾಹಿತ್ಯದಲ್ಲಿ. ಅದು ಪದೇ ಪದೇ ಕೇಳ್ತಾ ಇರ್ತಾನೆ ಎಕ್ಸಾಮ್ ಅಲ್ಲಿ.
ಉಪಭೋಗ, ವೃತ್ತನಾಮ, ಸುಳಾದಿ, ಕೀರ್ತನೆ, ದೇವರ ಈ ತರದೆಲ್ಲ ಬರ್ತಕ್ಕಂಥದ್ದು ದಾಸ ಸಾಹಿತ್ಯದಲ್ಲಿ. ವ್ಯಾಸರಾಯರ ಒಂದು ಆ ಪ್ರಮುಖವಾಗಿ ಅಂಕಿತ ಬಂದು ಶ್ರೀಕೃಷ್ಣ, ವಾದಿರಾಜರದು ಹಯವದನ, ಕನಕದಾಸರ ಆದಿಕೇಶವ, ಪುರಂದರ ವಿಠಲ ಪುರಂದರದಾಸರು, ಶ್ರೀಪಾದರಾಯರು ಪತ್ ಇದು ಕೂಡ ಕೇಳಿದ್ದಾನೆ ಎಕ್ಸಾಮ್ ಅಲ್ಲಿ ರಂಗ ವಿಠಲ, ವಿಜಯದಾಸರದು ವಿಜಯ ವಿಠಲ. ಓಕೆ, ಸೊ ಹೆಲವನಕಟ್ಟೆ ಗಿರಿಯಮ್ಮ ಹೆಲವನಕಟ್ಟೆ ರಂಗ, ವೈಕುಂಠದಾಸರದು ವೈಕುಂಠ. ಸೊ ಇಲ್ಲೊಂದಿಷ್ಟು ದಾಸ ಪ್ರಮುಖ ದಾಸರ ಮತ್ತೆ ಅವರ ಅಂಕಿತ ನಾಮ ಮತ್ತೆ ಅವರ ಒಂದು ಕಾಲ, ಪೀರಿಯಡ್ ಆಫ್ ಟೈಮ್ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಅದು ಪೀರಿಯಡ್ ಆಫ್ ಟೈಮ್ ಏನ್ ಬೇಕಾಗಿಲ್ಲ, ಅವರ ದಾಸ ಅವರ ಅಂಕಿತ ನಾಮಗಳು ಬೇಕಾಗುತ್ತೆ, ನೋಡ್ಕೊಳ್ಳಿ. ಫೈನ್, ಅರ್ಥ ಆಗ್ತಿದೆಯಲ್ಲ? ಹೋಗೋಣ ನೆಕ್ಸ್ಟ್ ಕ್ವಶನ್. ಬನ್ನಿ ಸ್ನೇಹಿತರೆ. ಶ್ರವಣ ಬೆಳಗೊಳದಲ್ಲಿ ಯಾವ ಕವಿ ಹಸ್ತಾಕ್ಷರವಿದೆ? ಯಾರ್ದು ಹಸ್ತಾಕ್ಷರ ಇದೆ? Ultimate question once again. Pampa, Ranna, Nagachandra, Srivijaya. ಸುಮ್ನೆ ಹೆಂಗ್ ಕಂಪೇರ್ ಮಾಡ್ಬೇಕು ಅಂದ್ರೆ ಇಷ್ಟೇ, ಯಾರು ಕವಿಗೆ ಯಾವ ಆಶ್ರಯದಾತ ಇದ್ದ? ಪಂಪಂಗೆ ಯಾರಿದ್ದ? ಅರಿಕೇಸರಿ, ಚಾಲುಕ್ಯ. ರನ್ನಿಂಗ್ ಯಾರಿದ್ದ? ಎರಡನೇ ತೈಲಪ್ಪ ಅಲ್ವಾ? ರನ್ನಿಂಗ್ ಯಾರಿದ್ದ? ಎರಡನೇ ತೈಲಪ್ಪ. ಮತ್ತೆ ಅವನ ಯುವರಾಜ ಸತ್ಯಾಶ್ರಯ, ಸತ್ಯಾಶ್ರಯ ಇರುವ ಬೆಡಂಗ, ಇರವ ಬೆಡಂಗ. ಓಕೆ, ಸೊ ಇವ್ರೆಲ್ಲ ಯಾವ್ದ್ರಲ್ಲಿದ್ರು ಅಂತ ಅನ್ಕೊಂಡು ನೀವು ತಪ್ ಅನ್ಕೊಂಡು ನೀವು ಬೇರೆದನ್ನ ಟಿಕ್ ಹಾಕಕ್ ಹೋದ್ರೆ ತಪ್ಪಾಗುತ್ತೆ. Actually Ranna correct. Ranna see first ರನ್ನಂಗೆ ಈ ಕಾವ್ಯದ ಬಗ್ಗೆ ಹುಚ್ಚಿಡ್ಸೋರು, ಕಾವ್ಯದ ಬಗ್ಗೆ ಸಹಾಯ ಮಾಡಿಸಿದ್ದ ಯಾರು ಅಂದ್ರೆ ಚಾವುಂಡರಾಯ ಮತ್ತೆ ಅತ್ತಿಮಬ್ಬೆ. ಗಂಗಾ, ಗಂಗಾ ಅರಸರು. ಅದಕ್ಕೆ ನೋಡಿ ಗಂಗರು ನಿಮ್ಗೆ ಗೊತ್ತಿದೆ, ಗಂಗರು ಅಂದ ತಕ್ಷಣ ನಿಮಗೆ ಆ ತಲಕಾಡು, ಶ್ರವಣ ಬೆಳಗೊಳ ಅಂದ್ರೆ ಈ ಸೈಡು ಇವೆಲ್ಲ ನಿಮಗೆ ಬರುತ್ತೆ. ರನ್ನನ ರುಜು ಇರೋದು ನೋಡಿ ಶ್ರೀ ಕವಿರತ್ನ ಅಂತ, ಶ್ರೀ ಕವಿರತ್ನ ಅಂತ ಅವನೇ ಕೊರ್ದಿರೋದು. ಶ್ರವಣ ಬೆಳ ಚಿಕ್ಕ ಬೆಟ್ಟದ ಒಂದು ಬಂಡೆಯ ಮೇಲೆ ಇನ್ನೂ ಇದೆ. ಓಕೆ, ಇದು ಅವಂದೇ ಅಂತ ಅಜಿತ ಪೂರ್ಣ ದುಕ್ಕು ಹೋಲಿಸಿ ಹೇಳ್ತಾರೆ. ಅತ್ತಿಮಬ್ಬೆ ಇವನಿಗೆ ಸಹಾಯ ಮಾಡಿದ್ಲು ಅಂತ ಕೂಡ ಹೇಳ್ತಾರೆ ಬೇರೆ ಬೇರೆ ಕೃತಿ ಬರೆಯಕ್ಕೆ. ಚಾವುಂಡರಾಯನ ಮೀಟ್ ಮಾಡ್ತಾನೆ ಅವನು. ಸೊ ಆಮೇಲೆ ಅವನು ಆ ಒಂದು ಎರಡನೇ ತೈಲಪ್ಪನ ಒಂದು ಆಸ್ಥಾನಕ್ಕೆ ಹೋಗೋದಿಲ್ಲಿಂದ. ಓಕೆ, ಸೊ ಇಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥದ್ದು ಯಾರ್ದು ಅಂದ್ರೆ ರನ್ನನ ರುಜು ಹಸ್ತಾಕ್ಷರ ಇರೋದು. ನೆಕ್ಸ್ಟ್, ಪಂಪನು ಯಾವ ಕಾವ್ಯ ಪ್ರಕಾರದಲ್ಲಿ ತನ್ನ ಕೃತಿಗಳನ್ನು ರಚಿಸಿದ್ದಾನೆ? Very important, very important. ಪ್ರಮುಖ ಕೃತಿ ಯಾವುದು ಸರ್ ಪಂಪಂದು? ಪಂಪದ್ದು ವಿಕ್ರಮಾರ್ಜುನ ವಿಜಯ ಒಂದು ಅಲ್ವಾ? ಅಂದ್ರೆ ಒಂದು ಲೌಕಿಕ ಬರ್ದಿದ್ದಾನೆ, ಇನ್ನೊಂದು ಯಾವ್ದು ಬರ್ದಿದ್ದಾನೆ? ಅಲೌಕಿಕ, ಸಾರಿ ಲೌಕಿಕ ಒಂದು, ಇನ್ನೊಂದು ಧಾರ್ಮಿಕ. ಲೌಕಿಕ ವಿಕ್ರಮಾರ್ಜುನ ವಿಜಯ ಆದ್ರೆ ಆದಿಪುರಾಣ ಧಾರ್ಮಿಕ ಪ್ರಮುಖವಾಗಿ. ಯಾವ್ದ್ರಲ್ಲಿದೆ? ಚಂಪು ಇದೆ. ಚಂಪು ಯುಗ, ಪಂಪನ ಯುಗನ ನಾವು ಜೈನ ಯುಗ ಅಥವಾ ಜೈನ ಯುಗ ಅಥವಾ ಚಂಪು ಯುಗ ಅಂತಾನೂ ಕುಡಿತೀವಿ. ಚಂಪು ಯುಗ ಅಂತ ಚಂಪುಲ್ ಬರ್ದಿರ್ತಕ್ಕಂಥದ್ದು. ರಾಘವಾಂಕ, ಷಟ್ಪದಿ ಬ್ರಹ್ಮ ಇವೆಲ್ಲ ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೇನೆ, ಗೊತ್ತಿರಲಿ.
ಓಕೆ, ನೆಕ್ಸ್ಟ್ ಬರ್ತದೆ ಮೋಹನ ತರಂಗಿಣಿ ಕೃತಿಯ ರಚನಾಕಾರರು ಯಾರು? ನಾನು ಈಗ ತಾನೇ ಹೇಳ್ತಾ ಇದ್ದೆ, ಸಾಂಗತ್ಯದಲ್ಲಿದೆ ಅದು ಅಂತ. ಇದೊಂದೇ ಅಲ್ಲ, ಪ್ರಮುಖವಾಗಿ ಇದು ಈಸಿ ಕ್ವಶನ್. ಕನಕದಾಸರು ಇವರ ಇನ್ನೊಂದು ಕೃತಿ, ಪ್ರಮುಖ ಕೃತಿ ಪದೇ ಪದೇ ಎಕ್ಸಾಮ್ ಅಲ್ಲಿ ಕೇಳೋರು ಕನಕದಾಸರದು ಯಾವುದು? ರಾಮಧಾನ್ಯ ಚರಿತಂ, ವೆರಿ ಇಂಪಾರ್ಟೆಂಟ್. ಹೊಸಗನ್ನಡದ ಮುಂಗೋಳಿ ಅಂತ ಯಾರನ್ನು ಕರಿತೀವಿ? Very important. ಹೊಸಗನ್ನಡದ ಮುಂಗೋಳಿ ಯಾರು? ಕುವೆಂಪುನ, ಕೋಲುಗಳ ನಾರಾಯಣ ರಾಯನ, ಶ್ರೀರಾಮ ಕಾರಂತರ, ಮುದ್ದಣನ. ಸ್ನೇಹಿತರೆ ಕಮೆಂಟ್ ಮಾಡಿ. ಹೊಸಗನ್ನಡದ ಮುಂಗೋಳಿ, ಎಸ್ ಮುದ್ದಣ ಅಲ್ವಾ? ಮುದ್ದಣದ ಬಗ್ಗೆ ಪದೇ ಪದೇ ಕ್ವಶನ್ ಬರುತ್ತೆ ಸ್ನೇಹಿತರ. ಇವ್ರದ್ದು ಕೃತಿಗಳು, ಪ್ರಮುಖ ಕೃತಿ ಮುದ್ದಣಂದ್ ಯಾವ್ದು ಪದೇ ಪದೇ ಕೇಳ್ತಾನೆ, ಕಮೆಂಟ್ ಮಾಡಿ ಪಟಾಪಟ ಅಂತ. ಪ್ರೀವಿಯಸ್ ಇದ್ರಲ್ಲೂ ಕೂಡ ನಾನು ಹೇಳಿದ್ದೆ, ನಂದಳಿಕೆ ಲಕ್ಷ್ಮೀನಾರಾಯಣಯ್ಯ ಅಥವಾ ನಾರಾಯಣಪ್ಪ ಅಂತ ಕರಿತೀವಿ ಅವ್ರನ್ನ ಅಂತ ಅಲ್ವಾ? ಇವರು ಯಾವ ಸಾಹಿತ್ಯದಲ್ಲಿ ಬರ್ತಾರೆ ಅನ್ನೋದು ಕೂಡ ನಿಮಗೆ ತಿಳಿಸ್ತಾ ಹೋಗಿದೆ. ಪ್ರಮುಖವಾಗಿ ಇವ್ರದ್ದು ಅದ್ಭುತ ರಾಮಾಯಣ ಪದೇ ಪದೇ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಶ್ರೀರಾಮ ಪಟ್ಟಾಭಿಷೇಕಂ ಪದ್ಯ ಕಾವ್ಯ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಭಾಮಿನಿ ಷಟ್ಪದಿಯಲ್ಲಿ ಬರೆದಿರ್ತಕ್ಕಂಥ ಶ್ರೀರಾಮಾಯಣ ಪಟ್ಟಾಭಿಷೇಕಂ. Okay, so very important. Next, ಹೂವಯ್ಯನ ಪಾತ್ರ ಇರುವ ಕುವೆಂಪುರವರ ಕೃತಿ ಯಾವುದು? ವೆರಿ ಈಸಿ ಕ್ವಶನ್, ಇದು ಫಿಲಂ ಆಗಿದೆ ಅಲ್ವಾ? ಯಾವುದು? ಎಲ್ಲ ಇಲ್ಲಿ ಕುವೆಂಪುದರೆ ಕೊಟ್ಟಿರೋದು, ಕಾನೂರು ಹೆಗ್ಗಡತಿ. ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರ. ಪ್ರಮುಖ ಕೃತಿಗಳು ಏನಿರ್ತವೆ ನಿಮಗೆಲ್ಲ ಯೂಟ್ಯೂಬ್ ಅಲ್ಲಿ ಸಿಗ್ತವೆ, ಆ ಫಿಲಂಗಳು, ನಾಟಕಗಳಾಗಿರೋದು, ಅದ್ರಲ್ಲಿ ಪ್ರಮುಖ ಪಾತ್ರ. ಅಟ್ಲೀಸ್ಟ್ ನಿಮ್ ಕಂಪ್ಲೀಟ್ ಬುಕ್ ಓದಿಲ್ಲ, ಕತೆ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಸರ್ಚ್ ಮಾಡಿ, ನೀವು ಸರ್ಚ್ ಮಾಡಿ ತಿಳ್ಕೊಳ್ಳಿ. ಮಲೆಗಳಲ್ಲಿ ಮದುಮಗಳು ಪ್ರಮುಖ ಪಾತ್ರಧಾರಿಗಳು, ಮತ್ತೆ ಕಾನೂರು ಹೆಗ್ಗಡತಿಯಲ್ಲಿ ಯಾರಿದ್ದಾರೆ, ಸೊ ಇಂಥದ್ದು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಚಿದೊಡಂತಯ್ಯ, ಇದು ಯಾವ ವಚನಕಾರರ ಸಾರುಗಳು ಕೇಳ್ತಾನೆ, ವಚನಕಾರರ ಸಾರುಗಳು ಕೇಳ್ತಾನೆ, ಪದ್ಯಗಳು ಕೇಳ್ತಾನೆ, ಪದೇ ಪದೇ ಹೇಳ್ತಾ ಇರ್ತೀನಿ. ಇದು ಅಕ್ಕ ಮಹಾದೇವಿದು ನಾನು ಹೇಳಿದ್ದೀನಲ್ಲ, ನೀವು ಟೆಂತ್ ತನಕ ಪುಸ್ತಕಗಳಿದೆ, ಸಿಗುತ್ತೆ ನಿಮ್ಗೆ ಆನ್ಲೈನ್ ಅಲ್ಲಿ, ಕರ್ನಾಟಕದ ಒಂದು ವೆಬ್ಸೈಟ್ ಅಲ್ಲಿ ಸಿಗುತ್ತೆ, ಸ್ಕೂಲ್ ಇದ್ರಲ್ಲಿ. ಅಲ್ಲಿ ಪ್ರಮುಖವಾದ ಪದ್ಯಗಳು ಮತ್ತೆ ಆ ಲೇಖಕರ ಬಗ್ಗೆ ತಿಳ್ಕೊಳ್ಳಿ, ಅಷ್ಟರಲ್ಲೇ ಕೇಳ್ತಾನೆ. ಓಕೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳ ಹಂಚಿದಂತಯ್ಯ, ಸಮುದ್ರ ತಡಿಯಲ್ಲೊಂದು ಮನೆಯ ಮಾಡಿ ನೊರೆತರೆಗಳ ಹಂಚಿದಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿಡದಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ. ಚನ್ನ ಮಲ್ಲಿಕಾರ್ಜುನ ಅಂದ ತಕ್ಷಣ ಅಕ್ಕ ಮಹಾದೇವಿ. ಯಯಾತಿ ಯಾರ ನಾಟಕ ರಚನೆ? ಈ ಎಲ್ಲ ನಾಟಕಗಳು ತುಂಬಾ ಇಂಪಾರ್ಟೆಂಟ್. ಯಯಾತಿ, ವಡಲಾಳ, ನಿಮ್ಗೆ ನನ್ನನ್ನು ಹೇಳ್ತಾರೆ ವಡಲಾಳ ಆಗಿರ್ಬೋದು ಪ್ರಮುಖವಾಗಿ. ಇಂಥ ನಾಟಕಗಳು ನೀವು ಕೆ ಎಸ್ ಐ ಎಸ್ ಓದ್ತಾ ಇದ್ರೆ ಸಾಹಿತ್ಯ ತಗೊಂಡ್ರೆ ಅಲ್ಲೆಲ್ಲ ನಿಮ್ಗೆ ಇದು ಸಿಲೆಬಸ್ ಎಲ್ಲ ಇದೆ ಸ್ನೇಹಿತರೆ. ಕಣ್ಮುಚ್ಕೊಂಡು ಟಿಕ್ ಹಾಕ್ಬಿಡೋದು ಇದು ಯಾರು ಬರ್ದಿದ್ದು ಅಂತ. ಯಯಾತಿ ಬರ್ದಿದ್ದು ಗಿರೀಶ್ ಕಾರ್ನಾಡ್.
ಜನಗಣ ಮನ ಇದು ಯಾರ ಪ್ರವಾಸಿ ಕೃತಿಯಾಗಿದೆ? ನೋಡಿ, ಜನಗಣ ಮನ ಅಂತ ಯಾಕಿಟ್ರು? ಇದು ಪ್ರವಾಸಿ ಕೃತಿ ಬೇರೆ, ಅಂದ್ರೆ ಬಂಗಾಳಕ್ಕೆ ಭೇಟಿ ಕೊಟ್ಟಿರ್ತಾರೆ, ವೆಸ್ಟ್ ಬೆಂಗಾಲ್ ಬಂಗಾಳಕ್ಕೆ. ಸೊ ಅವಾಗ ಬರೀತಕ್ಕಂಥದ್ದು ಅಲ್ಲಿನ ಒಂದು ಭಾಷೆಯ ವೈವಿಧ್ಯ. ಈಗ ಹೆಂಗೆ ರವೀಂದ್ರನಾಥ್ ಟ್ಯಾಗೋರ್ ಬಂಗಾಳವನ್ನ, ಬಂಗಾಳಿ ಭಾಷೆನ ಅವ್ರು ಉತ್ಕೃಷ್ಟದಲ್ಲಿಟ್ಟು ಅದ್ರ ಭಾಷೆಯಲ್ಲಿ ಬರಿತಾ ಹೋಗ್ತಾರಲ್ಲ, ಹಂಗೆ ಅಲ್ಲಿ ಹೋದಾಗ ಈ ಭಾಷೆಯ ಬಗ್ಗೆ ಹೆಂಗಿದೆ ಅದೆಲ್ಲ ಬರೀತಾರೆ. ಜನಗಣ ಮನ ಅಂತ ಹೆಸರಿಟ್ಬಿಟ್ಟು ಅದಕ್ಕೆ ಬರಿತಾ ಹೋಗ್ತಾರೆ. ಯಾರು? Doctor H S Raghavendra Rao. Okay, H H R L ಅಂತಾನೆ ಕುಡಿತೀವಿ, ಎಚ್ ಎಸ್ ರಾಘವೇಂದ್ರ ರಾವ್. ಇನ್ನೂ ಒಂದಷ್ಟಿದೆ ಸ್ನೇಹಿತರೆ, ಡಿಸ್ಕಸ್ ಮಾಡ್ತೀನಿ. ನಾನು ಆಲ್ರೆಡಿ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದ್ದೀನಿ, ಲಿಂಕ್ ಕೊಡ್ತೀನಿ. ಈ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ನೂರು ಪ್ರಶ್ನೆಗಳ ಎರಡು ಮುಂದೆ ಮೂರು ವಿಡಿಯೋಸ್ಗಳಿವೆ, ಲಿಸ್ಟ್ ಅಲ್ಲಿ ಸಿಗುತ್ತೆ ನೋಡಿ. ಹಾಗೆ ಈಗ ಮೊನ್ನೆ ಮೊನ್ನೆ ಕೂಡ ನಾವು ಈ ಸಾಮಾನ್ಯ ಕನ್ನಡ, ಇದು ಕಡ್ಡಾಯ ಕನ್ನಡಕ್ಕೂ ಹೆಲ್ಪ್ ಆಗುತ್ತೆ. ಒಂದು three to four hours video ಇದು. ಒಂದೇ ವಿಡಿಯೋದಲ್ಲಿ ನಿಮಗೆ ಕನ್ನಡದ ವ್ಯಾಕರಣದ ಬಗ್ಗೆ ಒಂದಷ್ಟು, ತತ್ಸಮ ತದ್ಭವದ ಬಗ್ಗೆ ಒಂದಷ್ಟು, ಆ ಕಾವ್ಯಗಳ ಬಗ್ಗೆ ಒಂದು ವಿಡಿಯೋ ಇದೆ. ಇವೆಲ್ಲ ನೀವು ಎಕ್ಸಾಮ್ಗಿಂತ ಮುಂಚೆ ನೋಡ್ಕೋಬೇಕು. ನಾನು ಲಿಂಕ್ ಕೊಡ್ತೀನಿ, ನೋ ನೀಡ್ ಟು ವರಿ. ಎಲ್ಲ ಲಿಂಕ್ಗಳು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಈ ತರ ವಿಡಿಯೋಸ್ಗಳು, ಇನ್ನೂ ಕ್ವಶನ್ಸ್ಗಳು ಮುಂದೆ ತಗೊಂಡ್ಬರ್ತೀನಿ. ನಿಮಗೆ ಕಡ್ಡಾಯ ಕನ್ನಡ ಎಕ್ಸಾಮ್ಗೆ ಹೆಲ್ಪ್ ಆಗಬೇಕು, ಹಾಗೆ ಪೇಪರ್ ಟೂಗೂ ಕೂಡ ಎಕ್ಸಾಮ್ಸ್ಗೆ ಹೆಲ್ಪ್ ಆಗಬೇಕು. ಅದು ವಿ ಎ ಒ ಆಗ್ಲಿ, ಪಿ ಡಿ ಒ ಆಗ್ಲಿ, ಗ್ರೂಪ್ ಸಿ ಆಗ್ಲಿ, any other exams, G T C C ಆಗ್ಲಿ. ಓಕೆ, ಸೊ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಂಡಿಲ್ಲ ಮಾಡಿ ಸ್ನೇಹಿತರೆ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ, puneeth forum ಅಂತ. ಪ್ಲೇ ಲಿಸ್ಟ್ ಲಿಂಕ್ ಕೊಡ್ತಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಪ್ರೀವಿಯಸ್ ವಿಡಿಯೋಗಳು ನೋಡಿ. Okay, thank you so much. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.